ರಾಜ್ಯ ಸರ್ಕಾರ ವಿಪಕ್ಷಗಳ ನಡುವೆ ಜಿಬಿಎ ವಾರ್ ನಡೀತಾ ಇದೆಯಾ? ಇದು ಸಿಎಂ ನೇತೃತ್ವದಲ್ಲಿ ಮೊದಲ ಬಾರಿಗೆ ಜಿಬಿಎ ಸಭೆಯನ್ನ ಏರ್ಪಡಿಸಲಾಗಿರುವಂಥದ್ದು. ಜಿಬಿಎ ಸಭೆಗೆ ವಿಪಕ್ಷದವರಿಗೆ ಆಹ್ವಾನವನ್ನ ನೀಡಿದೆ ಸರ್ಕಾರ. ಜಿಬಿಎ ಸಭೆ ಬಹಿಷ್ಕಾರ ಮಾಡೋದಕ್ಕೆ ಬಿಜೆಪಿ ನಾಯಕರು ಚಿಂತನೆಯನ್ನ ಮಾಡ್ತಾ ಇದ್ದಾರಂತೆ. ಒಂದ್ ಕಡೆ ಮಧ್ಯಾಹ್ನ ವಿಪಕ್ಷ ನಾಯಕ ಅಶೋಕ್ ನೇತೃತ್ವದಲ್ಲಿ ಸಭೆಯನ್ನ ಮಾಡೋದಕ್ಕೆ ಪ್ಲಾನಿಂಗ್ ನಡೀತಾ ಇದೆ. ಸಿಎಂ ನೇತೃತ್ವದ ಸಭೆಗೆ ಗೈರಾಗುವ ಬಗ್ಗೆ ಚರ್ಚೆ ಸಾಧ್ಯತೆ ಅಂತ ಹೇಳಲಾಗ್ತಾ ಇದೆ. ಸರ್ಕಾರದ ವೈಫಲ್ಯವನ್ನ ಮುಂದಿಟ್ಟು ಸಭೆಗೆ ಗೈರಾಗೋದಕ್ಕೆ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಗೈರಾಗೋದ್ರ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಸಭೆಯನ್ನ ನಡೆಸೋದಕ್ಕೆ ಬಿಜೆಪಿಯವರು ಮಾಡ್ತಾ ಇರುವಂತಹ ಪ್ಲಾನ್. ಸಿಎಂ ನೇತೃತ್ವದಲ್ಲಿ ಮೊದಲ ಬಾರಿಗೆ ಜಿಬಿಎ ಸಭೆ ನಡೆಸ್ತಾ ಇದ್ದಾರೆ. ಇನ್ನು ಈ ಸಭೆಗೆ ವಿಪಕ್ಷದವರಿಗೂ ಕೂಡ ಆಹ್ವಾನವನ್ನ ನೀಡಿರುತ್ತೆ ಸರ್ಕಾರ. ಬಟ್ ಗೈರಾಗೋದಕ್ಕೆ ಪ್ಲಾನಿಂಗ್ ನಡೆಸ್ತಾ ಇದ್ದಾರೆ ಬಿಜೆಪಿಯವರು ಬಹಿಷ್ಕಾರ ಮಾಡೋದಕ್ಕೆ. ಮಧ್ಯಾಹ್ನ ವಿಪಕ್ಷ ನಾಯಕ ಅಶೋಕ್ ನೇತೃತ್ವದಲ್ಲಿ ಸಭೆಯನ್ನ ಆಯೋಜನೆ.